ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Star ಸುವರ್ಣದಲ್ಲಿ ಪ್ರಸಾರವಾಗ್ತಿರುವಂತಹ Ninadena serial part ಒಂದರಲ್ಲಿ ಕಾಣಿಸಿಕೊಂಡಿದ್ದಂಥ ವಿಕ್ರಮ್ ವೇದ ಜೋಡಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಪಾರ್ಟ್ ಟು ಕಥೆಯಲ್ಲೂ ಕೂಡ ವಿಕ್ರಮ್ ವೇದವಾಗಿ ನಟ ದಿಲೀಪ್ ಮತ್ತು ನಟಿ ಖುಷಿಯವರೇ ಕೂಡ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಕೆಲವು ದಿನಗಳ ಹಿಂದೆ ನಟಿ ಖುಷಿಯವರ ಹುಟ್ಟುಹಬ್ಬ ಇತ್ತು. ಅಂದು ನಟ ದಿಲೀಪ್ ರವರು ತುಂಬಾನೇ ವಿಶೇಷವಾಗಿ ಪೋಸ್ಟ್ ಮಾಡೋರ ಜೊತೆಗೆ ವಿಶ್ ಮಾಡಿದ್ರು. ಕೆಲವೊಂದಿಷ್ಟು ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ರು ಖುಷಿಯ ಜೊತೆ ಇರುವಂಥದ್ದು. ಇನ್ನು ನಟ ದಿಲೀಪ್ ರವರು ವಿಶ್ ಮಾಡಿರುವಂಥ ವಿಶಸ್ನ ನೋಡಿ ನೆಟ್ಟಿಗರು ಕೂಡ ತಾವಿಬ್ರು ಮದುವೆ ಆಗ್ತಿದ್ದಾರೆ ಎಂದುಕೊಂಡು ಖುಷಿಯಾಗಿದ್ರು. ಇನ್ನು ಎಲ್ಲೇ ಹೋದರೂ ಕೂಡ ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳ್ಕೊಂಡು ಓಡಾಡ್ತಿರುವಂತಹ ವಿಕ್ರಮ್ ವೇದ ಈಗ ಬರ್ತಡೆಯ ಸಲುವಾಗಿ ಗೋವಾ ಟ್ರಿಪ್ಗೂ ಕೂಡ ಫ್ಯಾಮಿಲಿ ಜೊತೆ ಕೂಡ ಹೋಗಿದ್ರು. ಇನ್ನು ಗೋವಾ ಟ್ರಿಪ್ನ ಸಖತ್ತಾಗಿಯೇ ಎಂಜಾಯ್ ಮಾಡಿದ್ದಾರೆ. ಇನ್ನು ನಟ ದಿಲೀಪ್ ರವರ ಶರ್ಟನ್ನು ಗೋವಾದಲ್ಲೂ ಕೂಡ ನಟಿ ಖುಷಿಯವರು ಹಾಕಿಕೊಂಡಿದ್ದಾರೆ. ಇದು ವಿಕ್ರಮ್ ವೇದ ಅಭಿಮಾನಿಗಳು ಖುಷಿ ಪಡುವಂತಹ ವಿಷಯ. ಎಲ್ಲೇ ಹೋದರೂ ಜೋಡಿಯಾಗಿ ಕಾಣಿಸ್ಕೊಳ್ತಿರುವಂತಹ ವಿಕ್ರಮ್ ವೇದ ನಿಜ ಜೀವನದಲ್ಲೂ ಜೋಡಿ ಆಗ್ತಾರಾ ಅಂತ ಕುತೂಹಲವಾಗಿರುವಂಥದ್ದು ಮತ್ತು ಪ್ರಶ್ನೆ ಆಗಿರುವಂಥದ್ದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಕ್ರಮ್ ವೇದ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ನಿಜ ಜೀವನದಲ್ಲಿ ಇವರು ಕೂಡ ಜೋಡಿ ಆಗಬೇಕು ಅಂತ ನಿಮಗೂ ಕೂಡ ಅನ್ಸರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.